ಹಲೋ ಫ್ರೆಂಡ್ಸ್, ಫೈನಲಿ ನಾವು ರೂಮ್ ಬಂದು ತಲುಪಿದ್ವಿ. ನಮ್ಮ ರೂಮನ್ನು ತೋರಿಸ್ತೀನಿ ನಿಮಗೆ. ಇದು ನಮ್ಮ ರೂಮು, ಸಂಕಲ್ಪ ನಾಯಕ್.
ಫುಲ್ AC ನಾ ಕಾಲ್ ತಂಪು.
cool. ಇಲ್ಲಿ ಕೋಲ್ಡ್ ಇದೆ ಸ್ವಲ್ಪ, ಈಗ ಒರೆಸ್ಕೊಂಡು ಹೋಗಿದ್ದಾರೆ ಅನಿಸುತ್ತೆ. ಚೆನ್ನಾಗಿದೆ ರೂಮು. ಆ್ಯಕ್ಚುಲಿ ಈಗ 6:15 ಆಗೋಯ್ತು. ಆ್ಯಕ್ಚುಲಿ ಏನಾಯಿತು ಅಂದರೆ, ಬರಬೇಕಾದ್ರೆ ಚೆಕ್ ಇನ್ ಆಗುವಾಗ ಅಲ್ಲಿ ತುಂಬಾ ರಿಸ್ಟ್ರಿಕ್ಷನ್ ಇತ್ತು. ತುಂಬ ಜನ ಅಲ್ಲಿ ಬಂದಿದ್ದರಿಂದ ಅಲ್ಲಿ ತುಂಬಾ ಟ್ರಾಫಿಕ್ ಕೂಡ ಆಯಿತು. ಜೊತೆಗೆ ನಮಗೆ ಫುಲ್ ಚೆಕಿಂಗ್ ಮಾಡಿದ್ರು. ಅಂದರೆ ನಮ್ಮ ಫುಲ್ ಪರ್ಟಿಕ್ಯುಲರ್ ಬ್ಯಾಗೆಲ್ಲ ತೆಗೆದು ಏನೇನಿದೆ ಐಟಮು ಏನು ಅಂತ ಹೇಳ್ಬಿಟ್ಟು ಅಲ್ಲಿ ಪೊಲೀಸವರು ಚೆಕಿಂಗ್ ಮಾಡಿದ್ರು. ಅಲ್ಲೇ 2 ಅವರ್ ಆಯಿತು. ಅದಾದ ನಂತರ ಸಂಜೆ ಟೈಮಲ್ಲಿ ದುಬೈಗೆ ಎಂಟ್ರಿ ಆಗಿದ್ದರಿಂದ ಅಲ್ಲಿ ಫುಲ್ ಟ್ರಾಫಿಕ್ ಇತ್ತು. ಹಾಗಾಗಿ ಇಲ್ಲೂ ಕೂಡ ಒಂದು 2 ಅವರ್ ಲೇಟ್ ಆಯಿತು. ಟೋಟಲಿ ಇವತ್ತು ಆ್ಯಕ್ಚುಲಿ 4 ಅವರ್ ಜರ್ನಿ ಅಂತ ಅಂದ್ಕೊಂಡಿದ್ವಿ. ಬೆಳಗ್ಗೆಯಿಂದ ಫುಲ್ ಸುಸ್ತಾಗಿದೆ. ಈಗ ಊಟ ಮಾಡಿಲ್ಲ ಕರೆಕ್ಟಾಗಿ ಏನು. ನಾವು ಊಟ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಇವತ್ತು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈಗ ಆಲ್ರೆಡಿ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿದ್ದೀವಿ. ಫ್ರೆಶ್ ಅಪ್ ಆಗಿ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ತುಂಬ ಹೊಟ್ಟೆ ಹಸಿತಾ ಇರೋದ್ರಿಂದ ಹೊರಗಡೆ ಹೋಗಿ ತಿಂಡಿ ತಿನ್ನಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಈಗ ಹೊರಗಡೆ ಹೋಗಿ ತಿಂಡಿ ತಿಂತೀವಿ. ಅದಕ್ಕೋಸ್ಕರ ನಮ್ಮ ಹತ್ರ ಇಲ್ಲಿನ ಕರೆನ್ಸಿ ಇದೆ. ಟೋಟಲ್ 500 ದಿರಾಮ್. 500 ದಿರಾಮ್ ಒಮಾನಿಂದ ಬರಬೇಕಾದ್ರೇ ಕರೆನ್ಸಿ ಎಕ್ಸ್ಚೇಂಜ್ ಮಾಡಿಕೊಂಡು ದಿರಾಮ್ ತೊಗೊಂಡಿದ್ವಿ. ಹಾಗೆ ನನ್ನ ಹತ್ರ ಈಗ 500 ದಿರಾಮ್ ಇದೆ, ಮತ್ತೆ ಇದೆ. ಬಟ್ ಈಗ ನಾನು 500 ದಿರಾಮ್ ತೊಗೊಂಡು ಹೊರಗಡೆ ಹೋಗ್ತಾ ಇದ್ದೀನಿ, ಏನಾದ್ರು ತಿಂಡಿ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಹೊಟ್ಟೆ ಹಸಿತಾ ಇದೆ, ಹೋಟೆಲ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೇ ಸ್ಟ್ರೀಟ್ ವಾಕ್ ಮಾಡಿಕೊಂಡು ಹೋಟೆಲ್ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರಷ್ಟಿದ್ದಾವೆ ಇಲ್ಲಿ ಕೆಫಿಟೇರಿಯಾ ಎಲ್ಲ. ಅಲ್ಲೊಂದು ಹೋಟ್ಲ್ ಕಾಣಿಸ್ತಾ ಇದೆ, ಲೋಟಸ್ ಅಂತ ಹೇಳ್ಬಿಟ್ಟು, medical store.
I wish I could tell you that I want you here with me, but you'll never love me like the way we used to be. Too far from Saturn, lost in the patterns. Wish the stars aligned so we could be free.
Gokul ಮತ್ತು ಸಂಕಲ್ಪ ನಾವು ಆರ್ಡರ್ ಮಾಡಿರೋ ಐಟಮ್ ತಗೊಬರ್ತಿದ್ದಾರೆ.
Arms are sweaty, knees unsteady. I can't see my head on straight. Heart is heavy, wasn't ready.
KFC
वो दे दो रे, उसी में डालो। सजाने के लिए थोड़ी दिए।
burger and fries. ಈಗ ತಿಂತೀವಿ, ಹೊಟ್ಟೆ ಹಸಿತಾ ಇದೆ. ಬೇಗ ಬೇಗ ತಿಂದು ಮತ್ತೆ ರೂಮ್ಗೆ ಹೋಗ್ತೀವಿ.
ಸದ್ಯ ಇಲ್ಲೇ ಮಾರ್ಕೆಟ್ ರೌಂಡ್ ಹೊಡಿತಾ ಇದ್ದೀವಿ. ಒಂದು ಸಣ್ಣ ಮಾರ್ಕೆಟ್ ಬಿದ್ದಿದೆ, ಅಲ್ಲೇ ಮಾರ್ಕೆಟಲ್ಲಿ ಸುತ್ತಾಡ್ತೀವಿ. ಇಲ್ಲಿ ಒಂಥರ ಚೆನ್ನಾಗಿದೆ ದುಬೈ. ಒಂಥರ ನನಗೆ ಊರಲ್ಲಿದ್ದಾಗೆ ಫೀಲ್ ಆಗ್ತಿದೆ. ಅಂದರೆ ಬೆಂಗಳೂರಲ್ಲಿ ಎಲ್ಲ ಯಾವ ಥರ ಸ್ಟ್ರೀಟ್ಗಳಿರ್ತವೆ ಅದೇ ಥರ ಸ್ಟ್ರೀಟ್ಗಳಿದ್ದಾರೆ, ತುಂಬ ಜನ ಇದ್ದಾರೆ. ಮತ್ತು ಆಲ್ಮೋಸ್ಟ್ ಇಲ್ಲಿ ನಮ್ಮ ಭಾರತದವರೇ ಜಾಸ್ತಿ ಸಿಗ್ತಾರೆ. ಭಾರತ, ಫಿಲಿಪೈನ್ಸ್ ಮತ್ತು ನಮ್ಮ ಅಕ್ಕಪಕ್ಕ ಬೇರೆ ಬೇರೆ ಕಂಟ್ರಿಯವರೇ ಇಲ್ಲಿ ಜಾಸ್ತಿ ಕಾಣ್ತಾರೆ. ಬಟ್ ಇಲ್ಲಿ ಪ್ರಜೆಗಳು ಯಾರೂ ಕಾಣಿಸೋದಿಲ್ಲ ಇಲ್ಲಿ, ತುಂಬಾ ಕಮ್ಮಿ. ಈ ಸ್ಟ್ರೀಟಲ್ಲಿ ಎಲ್ಲೂ ಓಡಾಡಿದ್ರೂ ಕೂಡ ಬರೀ ಬೇರೆ ದೇಶದವರೇ ಕಾಣ್ತಾರೆ. ಮೇ ಬಿ ಬೇರೆ ದೇಶದವರೇ ಈ ಒಂದು ಸಿಟಿನ, ಈ ಒಂದು ದುಬೈ ಒಂದು ಕಂಟ್ರಿನ ನಡೆಸ್ತಿದ್ದಾರೆ ಅನ್ನಿಸ್ತಾ ಇದೆ. ಆ ಥರ ಫೀಲ್ ಆಗ್ತಿದೆ. ಎಲ್ಲೂ ಕೂಡ ನನಗೆ ನಾನು ಬೇರೆ ಒಂದು ದೇಶದಲ್ಲಿ ಇದ್ದೀನಿ ಅನ್ನೋಂಥ ಫೀಲ್ ಆಗ್ತಾ ಇಲ್ಲ, ನಮ್ಮ ಬೆಂಗಳೂರಲ್ಲೇ ಇದ್ದಾಗೆ ಫೀಲ್ ಆಗ್ತಾ ಇದೆ. ಅದೇ ರೀತಿ ಇಲ್ಲಿ ಸ್ಟ್ರೀಟ್ಗಳಿದ್ದಾವೆ, ಇಲ್ಲಿ ತುಂಬ ಚೆನ್ನಾಗಿದೆ. ನಿಮ್ಗೆ ತೋರಿಸ್ತೀನಿ, ಹಿಂಗೆ ನೋಡಿ ಯಾವ ಥರ ಸ್ಟ್ರೀಟ್ ಇದೆ ಅಂತ. ಇಲ್ಲಿ ಪಾರ್ಕಿಂಗು ಕೂಡ 1 ಅವರ್ ಪಾರ್ಕಿಂಗಿಗೆ 10 ದಿರಾಮ್ಸ್. ಇಲ್ಲಿ ನೋಡಿ ಪಾರ್ಕಿಂಗು ಕೂಡ ದುಡ್ಡು ಮಾಡ್ತಾರೆ ಇಲ್ಲಿ ಪಾರ್ಕಿಂಗಲ್ಲಿ. 10 ದಿರಾಮ್ಸ್ ಅಂದರೆ ಆಲ್ಮೋಸ್ಟ್ ಅಂದರೆ 200 ರೂಪಾಯಿ, ಒಂದು ತಾಸಿಗೆ 200 ರೂಪಾಯಿ ಪಾರ್ಕಿಂಗ್ ಅಮೌಂಟ್ ಆಗಿ ದುಡ್ಡಾಗುತ್ತೆ. ಬಹಳ ಕಾಸ್ಟ್ಲಿ ಇಲ್ಲಿ, ಬಹಳ ಕಾಸ್ಟ್ಲಿ, ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಪಾರ್ಕಿಂಗ್ಗೆ ಒಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಯಾಕಂದರೆ ಇಲ್ಲಿ ತುಂಬ ಬೆಳೆದ್ಬಿಟ್ಟಿದೆ ಒಂದು ಸಿಟಿ, ಬೆಳೆದಿರೋದ್ರಿಂದ ಇಲ್ಲಿ ಪಾರ್ಕಿಂಗ್ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಬಂದು ಪಾರ್ಕಿಂಗೋಸ್ಕರ ತುಂಬ ಸ್ಟ್ರಗಲ್ ಪಡ್ತಾರೆ. ಅಂಥ ಪಾರ್ಕಿಂಗ್ ಅಂಥದ್ದನ್ನು ಅಡ್ವಾಂಟೇಜಾಗಿ ತೊಗೊಂಡು ಇಲ್ಲಿ ಅದನ್ನೇ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸುಮಾರು ಜನ. ನಾವು ಅದೇ ಸ್ಟ್ರೀಟ್ನ ಹಿಂಗೆ ನೋಡಿಕೊಂಡು ಹಾಗೆ ಸೀದಾ ರೂಮ್ಗೆ ಹೋಗ್ತೀವಿ. ತುಂಬ ಸುಸ್ತಾಗಿದೆ, ಆಲ್ರೆಡಿ ಜರ್ನಿ ಮಾಡಿದ್ವಿ ಮಾರ್ನಿಂಗಿಂದ, ತುಂಬ ಜರ್ನಿ ಮಾಡಿದ್ರಿಂದ ಒಂದು ಸ್ವಲ್ಪ ಸುಸ್ತಾಗಿಬಿಟ್ಟಿದೆ. ಅದಕ್ಕೋಸ್ಕರ ರೆಸ್ಟ್ ಮಾಡಬೇಕು, ಇಲ್ಲಾಂದರೆ ನಮ್ಗೆ ನಾಳೆ ದಿನ ಕೂಡ ಹಾಳಾಗಿಬಿಡತ್ತೆ. ಅದಕ್ಕೋಸ್ಕರ ಇವತ್ತು ಫುಲ್ ರೆಸ್ಟ್ ಮಾಡಿ ನಾಳೆಯಿಂದ ಒಂದೊಂದು ಪ್ಲೇಸ್ಗಳನ್ನು ನೋಡಿಕೊಂಡು ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. Birthday to you, happy birthday to you, happy birthday to you dear Prasad, happy birthday to you.
For the feelings to fade. I hope that you know I never want.
ಏ ಮುಗಿ ಬಸ್ ಮರೆ.
ಏ ಬಡ್ಡೆ ವಂಶ
ಏನ ಹೋಗಿ ಬಸ್. ಏ ಕ್ಲಿಂಟನ್ ಫ್ರೆಂಡ್ ಅಸ್ಲ ಅಷ್ಟ ಅಷ್ಟ ನಾಕ.
ಫ್ರೆಂಡ್ ಫ್ರೆಂಡ್ ಪಲ್ಯಕ.
ಫ್ರೆಂಡ್
ಏ ಸಂಕು ಸಂಕು ಏ ಸಂಕು ನೀನ್ ಎಂತ ಸಿಟ್ಟು ಬಾಬಾ ತಕೋ ತಕೋ ತಕೋ. ಇಷ್ಟು ದಿವಸ
ಮುಗಿ ಬಸ್.
ಏ तेरे को तकलीफ देते ना वापस.
मेळटा आनी केन्ना मेळना.
वो शू डाल के मारा करे उसका.
ना ना ना
ಮಾಡ್ತಾರೆ. वयर एक स्टेप आयतो मसाले.
ಮಕ್ಕಳ ಮಸಾಜ್.
उठे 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 उठे.
गट मारा गट. हात काढ रे, हात काढ रे. हात काढ रे, हात काढ रे. हात काढ.
मसाज.
चट चट.
गांडी जास्त.
तुम्हाला.